ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dr. Anil Rai. ಕೆಲವರು ನನ್ನ ವಿಡಿಯೋ ನೋಡಿಬಿಟ್ಟು ಕ್ವಶನ್ಸ್ ಕೇಳಿದ್ರು, ಅಂದರೆ ನೀವು ಪರ್ಪಸ್ ಅಂತ ಹೇಳ್ತಿದ್ರಿ, ಇನ್ನರ್ ಪರ್ಪಸ್ ಅಥವಾ ಲೈಫಿಗೊಂದು ಪರ್ಪಸ್ ಇದೆ ಅಂತ ಹೇಳ್ಬಿಟ್ಟು, ನನಗೆ ನನ್ನ ಪರ್ಪಸ್ ಗೊತ್ತಾಗ್ತಾ ಇಲ್ಲ, ಅದನ್ನೇನು ಅಂತ ಹೇಳಿ ಅಂತ ಕೆಲವರು ಕೇಳಿದ್ದಾರೆ. ಅದು ಅಷ್ಟು ದೊಡ್ಡ ಅಂದರೆ ಕಾಂಪ್ಲಿಕೇಟೆಡ್ ಕ್ವಶನ್ ಅಲ್ಲ ಅದು, ಆ್ಯಕ್ಚುಲಿ it's very simple. ಹಾಗಾಗಿ ಪರ್ಪಸ್, ನನ್ನ ಪರ್ಪಸ್ ನನಗೇನು ಅಂತ ಗೊತ್ತಾಗಬೇಕು ಅಂತಿದ್ರೆ ಅದು ನಮ್ಮೊಳಗೆ ಗೊತ್ತಾಗಬೇಕು, ಅದು ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ ಜನರಲಿ. ಇದನ್ನ ಟ್ರೈ ಮಾಡಿ, ನಾನು ಹೇಳ್ತೀನಿ ಏನಂತ ಹೇಳ್ಬಿಟ್ರೆ, ಈ ಎಲ್ಲ ಡೇ ನಮ್ಮ ರುಟೀನ್ ಏನಿದೆ ಅಂದರೆ ನಮ್ಮ ಜೀವನ, ಅವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ, ನಾನು ಯಾಕೆ ಹೀಗಿದ್ದೀನಿ, ಅವ ನನಗೆ ದುಡ್ಡು ಅಂದರೆ ದುಡ್ಡು ಆಗಿಲ್ಲ ಇವತ್ತು, ಹಣ ಆಗಿಲ್ಲ, ಆ ಹಣ ಆಗ್ತಾ ಇಲ್ಲ, ಆ ಜಾಬಲ್ಲಿ ಇವತ್ತು ಅದು ಸರಿ ಇಲ್ಲ, ಇವತ್ತೇನೋ ಹೆಲ್ತ್ ಇಶ್ಯೂಸ್ ಇದೆ, ಫೈನಾನ್ಷಿಯಲ್ ಇಶ್ಯೂಸ್ ಇದೆ, ಅಥವಾ ವರ್ಕಲ್ಲಿ ವರ್ಕ್ ಪ್ಲೇಸಲ್ಲಿ ಏನೋ ಇಶ್ಯೂಸ್ ಇದೆ, ಈ ಎಲ್ಲ ವಿಷಯಗಳನ್ನು ಬದಿಗಿಟ್ಟು, ನಮ್ಮ ಇಂಡಿವಿಜುವಲ್ ಬಿಲೀಫ್ಸ್ಗಳನ್ನು ಸೈಡಿಗಿಟ್ಟು, ಎಲ್ಲವನ್ನ ಬಿಟ್ಟು ಬಾಡಿಯ ವಿಷಯಗಳನ್ನು ಕಾನ್ಶ್ ಬಾಡಿಯನ್ನು ಅಬ್ಸರ್ವ್ ಒಂದ್ಸಲ ಮೇಲಿಂದ ಮೇಲೆ ನೋಡಿಬಿಟ್ಟು, ನಮ್ಮ ಮೈಂಡನ್ನು ಥಾಟ್ಸ್ಗಳನ್ನು ಅದನ್ನು ಜಸ್ಟ್ ಅಬ್ಸರ್ವ್ ಮಾಡ್ತಾ ಇದ್ದು ಸೈಲೆನ್ಸ್ ಆಗಿ ಒಂದು ಹತ್ತು ಹದಿನೈದು ನಿಮಿಷ ನೀವೆಲ್ಲರೂ ಒಂದು ಒಳ್ಳೆ ಪ್ಲೇಸ್ಗಳಲ್ಲಿ ಕೂತ್ಬಿಟ್ರೆ ನಿಮಗೆ ಒಂದೇನೋ ಒಂದು ಡೌಟ್ ಆಗುತ್ತೆ ನಿಮ್ಮ ಬಗ್ಗೆ, ಓ ಏನು ಇದು ಅಂತ ಹೇಳ್ಬಿಟ್ಟು. ಆ ರ ಆ ಥರ ನೀವೊಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ನಿಮಗೆ ಪ್ರತಿದಿನ ಕೊಡ್ತಾ ಇತ್ತು ಅಂತ ಹೇಳಿದರೆ ಡೆಫಿನೆಟ್ ಆಗಿ ನಿಮ್ಮ ಪರ್ಪಸ್ ನಿಮಗೇನು ಅಂತ ಗೊತ್ತಾಗ್ಬಿಡ್ತದೆ. ಇನ್ನೂ ಗೊತ್ತಾಗಿಲ್ಲ ಅಂತ ಬಿಟ್ರೆ ಯಾರಾದರೂ ಇದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ. ಈಗ ಯಾರಾದರೂ ತಿಳ್ಕೊಂಡಿರೋ ಹತ್ರ ಕೇಳಿ, ಎಲ್ಲರ ಹತ್ರ ಕೇಳೋಕೆ ಹೋಗ್ಬಿಡಿ. ಯಾರು ಇದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರ್ತಾರೆ. ಸರಿಯಾಗಿ ಅಂತ ಹೇಳ್ಬಿಟ್ರೆ ಏನು ಮಾತಾಡ್ತಾರ ಅದನ್ನೇ ಮಾಡ್ತಾ ಇರ್ಬೇಕು ಅವರು, ಏನು ಮಾಡ್ತಾ ಇರ್ತಾರ ಅದನ್ನೇ ಮಾತಾಡಬೇಕು. ಅಂಥವ್ರು ಸ್ವಲ್ಪ ಸರಿ ಇರ್ತಾರೆ ಅಂತ ಅರ್ಥ. ಅಂಥವ್ರ ಕೇಳಿ ತಿಳ್ಕೊಳ್ಳಿ, ಆಗಿಲ್ಲ ಅಂತ ಹೇಳ್ಬಿಟ್ರೆ. ನನಗೆ ಇದನ್ನ ಹೇಳ್ಬೇಕಾದ್ರೆ ಒಂದು ಕತೆ ನೆನಪಾಗತ್ತೆ. ಒಂದು ಸಲ ಒಂದು ಗಿಡುಗನ ಮರಿ ಮೇಲೆ ಹಾರ್ತಾ ಇರ್ಬೇಕಾದ್ರೆ, ಅದು ತಾಯಿ ಅದ್ರ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದು ಕೆಳಗೆ ಬಿದ್ದುಬಿಡುತ್ತೆ. ಅದು ಕೆಳಗೆ ಬಿದ್ದುಬಿಟ್ಟು ಕೋಳಿ ಮರಿಗಳ ಮಧ್ಯೆ ಬಿದ್ದುಬಿಡುತ್ತೆ. ಅದು ತುಂಬ ದಿನ ಕಳೆದು ಹೋಗುತ್ತೆ. ಅದ್ರ ಜೊತೆಗೆ ಅವ್ರ ಜೊತೆಗೆ ಊಟ ತಿಂಡಿ ಎಲ್ಲ ಮಾಡ್ಕೊಂಡಿರುತ್ತೆ. ಮಣ್ಣಲ್ಲಿ ಹೋಗ್ಬಿಟ್ಟು ಹುಳಗಳನ್ನು ತಿಂದ್ಕೊಂಡು ಜೀವನ ಮಾಡ್ತಾ ಇರ್ತದೆ. ಸ್ವಲ್ಪ ಸಮಯ ಆದಮೇಲೆ ಇನ್ನೊಂದು ಹದ್ದು, ಅಂದರೆ ಇನ್ನೊಂದು ಗಿಡುಗ ಅಥವಾ ಹದ್ದು ಕೆಳಗೆ ಬಂದ್ಬಿಟ್ಟು ಕೋಳಿ ಮರಿಗಳನ್ನು ತಗೊಂಡು ಹೋಗ್ಬೇಕಂತ ಕೆಳಗೆ ಬಂದಾಗ ಇದಕ್ಕೆ ಒಂದು ಹದ್ದಿನ ಮರಿ ಕಾಣುತ್ತೆ. ಅದು ಅದ್ರ ಪಕ್ಕ ಬಂದು ಹೇಳುತ್ತೆ, ಏಕಪ್ಪ ನೀನು ಇಲ್ಲಿದ್ಯಾ, ನೀನು ಇಲ್ಲಿರ್ಬೇಕದನ್ನಲ್ಲ, ಮೇಲೋಗಿ ಹಾರಾ ಹಾರಾಡ್ತಾ ಇರ್ಬೇಕದನು, ನಮ್ಮ ಥರ ಆರಾಮ್ಸಿರ್ಬೇಕು, ನೀನು ಯಾಕೆ ಇಲ್ಲಿ ಮಣ್ಣಿನ ಹುಳ ತಿನ್ನೋದು ಇಂಥದ್ದೆಲ್ಲ ಮಾಡ್ತಾ ಇದ್ದೀಯ ಅಂತ ಕೇಳುತ್ತೆ. ಆಗ ಅದು ಹೇಳುತ್ತೆ, ಹಾಗೆ ಹದ್ದಿನ ಗಿಡಗನ ಮರಿ ಹೇಳುತ್ತೆ, ಇಲ್ಲ ಇಲ್ಲ ನಾನು ಇಲ್ಲೇ ಇರೋದು, ನಾನು ಇವ್ರ ಜೊತೆಗೆಲ್ಲ ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟಿರ್ತಾರೆ. ಇಲ್ಲ ಇಲ್ಲಪ್ಪ ನೀನು ಮೇಲೆ ಬರಬೇಕು ಅಂತ ಅವರೊಳಗೆ ವಾದ ಆಗುತ್ತೆ. ಸ್ವಲ್ಪ ಸಿಟ್ಟು ಬರುತ್ತೆ ಇವನಿಗೆ, ಹದ್ದಿಗೆ. ಅದು ಏನು ಮಾಡ್ತಾನೆ ಅಂದ್ರೆ ತಗೊಂಡು ಬಿಡ್ತಾನೆ, ಅವನ್ನ ಹಿಡ್ಕೊಂಡ್ಬಿಟ್ಟು ಮೇಲೆ ತಗೊಂಡೋಗಿ ಮೇಲಿಂದ ಬಿಟ್ಟು ಬಿಡ್ತಾನೆ. ಅವನೇನು ಇನ್ನು ಮೇಲಿಂದ ಬಿಟ್ಟು ಕೂಡಲೇ ಅವನಿಗೇನಿಲ್ಲ, ಅವನ ರೆಕ್ಕೆ ಎಲ್ಲ ಫುಲ್ ಹಾರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಆಗ ಅವನಿಗೆ ಗೊತ್ತಾಗುತ್ತೆ, ಓ ನಾನು ಕೆಳಗಿದ್ದವನಲ್ಲ, ನಾನು ಮೇಲೆ ಬರಬೇಕು, ಇಲ್ಲಿ ಹಾರಾಡ್ಕೊಂಡು ಆರಾಮ್ಸೆ ಎಲ್ಲನೂ ಕೆಳಗೆ ನೋಡಿಕೊಂಡು ಇರಬೇಕು ಜೀವನ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು. ಇದೇ ಥರ ನಮ್ಮ ಜೀವನ. ಯಾಕಂದರೆ ನಾವು ಈ ಎಲ್ಲ ಸಣ್ಣ ಪುಟ್ಟ ಪಿಟ್ಟಿ ವಿಷಯಗಳನ್ನು ಅಂತ ಹೇಳ್ತೀವಲ್ಲ, ಅವ್ರ ಜೊತೆಗೆ ಸರಿ ಇಲ್ಲ, ಇವ್ರ ಜೊತೆಗೆ ಸರಿ ಇಲ್ಲ, ಅವರು ನಮ್ಮ ನನಗೂ ಸಣ್ಣ ಊಟ ಏನೋ ಇವತ್ತೊಂದು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಏನೋ ಸರಿ ಮಾಡಿಲ್ಲ ಅಂದರೆ ಸಿಟ್ಟು ಬಂದುಬಿಡೋದು. ಈ ಥರ ಸಣ್ಣ ಸಣ್ಣ ವಿಚಾರಗಳನ್ನು ಯೋಚನೆ ಮಾಡಿಕೊಂಡು ಬದುಕುವ ಜೀವನ ಅಲ್ಲ. ಹಾಗಾಗಿ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಪರ್ಪಸ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ಆ ಥರ ಮನಸ್ಸಿನ ಗೊಂದಲಗಳನ್ನು ಸ್ವಲ್ಪ ಬದಿಗೆ ಸರಿಸಿ ನಮ್ಮನ್ನು ನಾವು ಒಂದು ಸಲ ನೋಡ್ತಾ ಇರಬೇಕು. ಆಗ ನಮ್ಮ ಪರ್ಪಸ್ ಏನಂತ ಗೊತ್ತಾಗತ್ತೆ. ಧನ್ಯವಾದಗಳು.